News 8 1ಗೆ ಸ್ವಾಗತ. ನಾನು ನವಿತಾ ಜೈನ್. ರಾಜ್ಯದಲ್ಲಿ ಡಿಸೆಂಬರ್ 9ರ ಕ್ರಾಂತಿ, ರಾಜಕೀಯ ಸೂಕ್ಷ್ಮತೆ ಏನು? ಗುಡ್ ನ್ಯೂಸ್ ಯಾವ ಪಕ್ಷಕ್ಕೆ? congress ಮುಂದೆ ಎರಡನೇ ಆಪ್ಷನ್ ಇದುವೇ ಡಿಸೆಂಬರ್ ಕ್ರಾಂತಿಯ.
ಈಗಲೂ ಮುಂದಿನ ಸರ್ಕಾರ ಅಬಾಧಿತವಾಗಿಯೇ ಇರ್ತದೆ.
9ನೇ ತಾರೀಕಾದ್ಮೇಲೆ ಪುನಃ ಬರ್ತದೆ ಕರ್ನಾಟಕದಲ್ಲಿ.
ಡೆಫಿನೆಟ್ಲಿ 9ನೇ ತಾರೀಕು ನಿಮಗೆ ಗುಡ್ ನ್ಯೂಸ್ ಕೊಡ್ತೀವಿ.
ಡಿಸೆಂಬರ್ 9ಕ್ಕೆ ರಾಜ್ಯ ರಾಜಕಾರಣದಲ್ಲಿ ಅಲ್ಲೋಲ ಕಲ್ಲೋಲವೇ ಆಗುತ್ತಾ? ರಾಜ್ಯದಲ್ಲಿ ಮತ್ತೆ ದೋಸ್ತಿ ಪಾರ್ಟ್ 2 ಅಧಿಕಾರಕ್ಕೆ ಬರುತ್ತಾ? congress JDS ನಿಂದ ಸಿಎಂಗೆ ಡಿಸೆಂಬರ್ 9ರ ಡೆಡ್ ಲೈನ್. ಡಿಸೆಂಬರ್ 5ಕ್ಕೆ ಎಲೆಕ್ಷನ್ ಆಗಿ ಡಿಸೆಂಬರ್ 9ಕ್ಕೆ ರಿಸಲ್ಟ್ ಅನೌನ್ಸ್ ಆದ ನಂತರ ಇದುವೇ ಸಿಎಂಗೆ ಡೆಡ್ ಲೈನ್. ರಾಜ್ಯದಲ್ಲಿ ಮತ್ತೆ congress jds ಅಧಿಕಾರಕ್ಕೆ ಬರುತ್ತಾ? ಪಾರ್ಟ್ 2 ಆಪ್ಷನ್ ಇದೆಯಾ? ಡಿಸೆಂಬರ್ 9ರ ನಂತರ ಗುಡ್ ನ್ಯೂಸ್ ಕೊಡ್ತೀವಿ ಅಂತ ಹೇಳಿದ್ದಾರೆ ಮಲ್ಲಿಕಾರ್ಜುನ ಖರ್ಗೆ. ಡಿಸೆಂಬರ್ 9ರ ನಂತರ ನಮ್ದೇ ಸರ್ಕಾರ ಅಂದ್ರು ಮಾಜಿ ಸಿಎಂ ಹಾಗೇನೆ ವಿಪಕ್ಷ ನಾಯಕರಾಗಿರುವ ಸಿದ್ದರಾಮಯ್ಯ ಅವರು. ಡಿಸೆಂಬರ್ 9ಕ್ಕೆ ರಾಜಕೀಯ ಶುದ್ಧೀಕರಣದ ಬಗ್ಗೆ ಮಾತಾಡಿದ್ದಾರೆ HD Kumaraswamy. ಬಿಎಸ್ವೈಗೆ ಡಿಸೆಂಬರ್ 9ರ ನಂತರ ಕಂಟಕ ಎದುರಾಗುತ್ತಾ? By election ಮುಗಿದ ಮೇಲೆ ಸಿಎಂ ಕುರ್ಚಿ ಖಾಲಿ ಆಗತ್ತಾ? ಮತ್ತೆ ದೋಸ್ತಿ ಪಾರ್ಟ್ 2 ಸುಳಿವನ್ನ ಕೊಟ್ಟಿದ್ದಾರೆ ಪರಮೇಶ್ವರ್ ಅವರು. ಮಹಾರಾಷ್ಟ್ರದ ಬಳಿಕ ಗೋವಾ ಟಾರ್ಗೆಟ್ ಅನ್ನ ಮಾಡಿದೆ congress. ಗೋವಾಗೂ ಮೊದಲೇ ಕರ್ನಾಟಕದಲ್ಲಿ bjpಗೆ ಶಾಕ್ ಆಗತ್ತಾ? ಡಿಸೆಂಬರ್ 9ರ ಗುಟ್ಟನ್ನ ಇನ್ನೂ ಕೂಡ ಮಾಜಿ ದೋಸ್ತಿಗಳು ಬಿಟ್ಟು ಕೊಟ್ಟಿಲ್ಲ. ಸೊ ಡಿಸೆಂಬರ್ 9ರ ಒಂದು ಶುಭ ಶಕುನ ಯಾರಿಗೆ, ಡಿಸೆಂಬರ್ 9ರ ಆಪತ್ತು ಕಂಟಕ ಯಾರಿಗೆ ಅನ್ನುವ ಪ್ರಶ್ನೆ. ಯಾಕಂದ್ರೆ ಈಗಾಗಲೇ ಸಾಕಷ್ಟು ಡಿಸೆಂಬರ್ 9ರ ವಿಚಾರವನ್ನ ಹೇಳಲಾಗ್ತಾ ಇದೆ. ಪದೇ ಪದೇ ಡಿಸೆಂಬರ್ 9 ಡಿಸೆಂಬರ್ 9 ಅಂತಾನೆ ಮಾಜಿ ದೋಸ್ತಿಗಳು ಟಾರ್ಗೆಟ್ ಮಾಡ್ತಾ ಮಾತಾಡ್ತಿದ್ದಾರೆ. ಮೊದಲು congress ನಾಯಕರು ಹಾಗಾದ್ರೆ ಈ ವಿಚಾರದ ಬಗ್ಗೆ ಏನಂದ್ರು ಬನ್ನಿ ನೋಡೋಣ.
15ಕ್ಕೆ 15 ಸೋಲ್ತವೆ ನೋಡ್ರಿ bjp ಅವರು. ಇದು ಎಕ್ಸಾಗ್ರೇಷನ್ ಅಲ್ಲ, ಅತಿಶಯೋಕ್ತಿ ಅಲ್ಲ. ಮತ್ತೆ ನಮ್ಮ ಸರ್ಕಾರ 9ನೇ ತಾರೀಕಾದ್ಮೇಲೆ ಪುನಃ ಬರ್ತದೆ ಕರ್ನಾಟಕದಲ್ಲಿ.
ಯಡಿಯೂರಪ್ಪ ಎಷ್ಟೇ ರೌಂಡ್ ಹೊಡೀಲಿ, 15 ಗೆದ್ದು 15ಕ್ಕೆ 15 ಗೆಲ್ತೀವಿ.
ಹೇಳಲ್ಲ, 9ನೇ ತಾರೀಕು ನಿಮ್ಗೆ ಕ್ಲಿಯರ್ ಪಿಕ್ಚರ್ ಸಿಗ್ತದೆ. ಅಲ್ಲಿವರೆಗೆ ತಾವು ತಾಳಬೇಕು, ನಮಗೆ ಸಹಾಯ ಮಾಡಿ. ಡೆಫಿನೆಟ್ಲಿ 9ನೇ ತಾರೀಕು ನಿಮಗೆ ಗುಡ್ ನ್ಯೂಸ್ ಕೊಡ್ತೀವಿ. ಡೆಫಿನೆಟ್ಲಿ 9ನೇ ತಾರೀಕು ನಿಮಗೆ ಗುಡ್ ನ್ಯೂಸ್ ಕೊಡ್ತೀವಿ.
congress ಪಕ್ಷಕ್ಕೆ ಹೆಚ್ಚು ಸೀಟ್ಗಳು ಬಂದಾಗ ಅಥವಾ bjpಗೆ ಕಡಿಮೆ ಸೀಟ್ಗಳು ಬಂದಾಗ ಸರ್ಕಾರ ಬಿದ್ದು ಹೋಗುತ್ತೆ. ಆಗ ನೀವು ಸರ್ಕಾರ ಮಾಡ್ತೀರಾ ಅನ್ನುವಂಥ ಪ್ರಶ್ನೆ ಕೇಳಿದ್ರು ಮಾಧ್ಯಮದ ಸ್ನೇಹಿತರು. ಆಗ ನಮ್ಗೆ ಎರಡು ಆಪ್ಷನ್ ಇರುತ್ತೆ. ಒಂದು, ಸರ್ಕಾರ ಮಾಡೋದಿಲ್ಲಪ್ಪ, ನಾವು ಹೊರಗಡೆನೆ ಇರ್ತೀವಿ, ಏನಾದ್ರೂ ಹಾಕೊಳ್ಳಿ ಅಂತ ಹೇಳಿ ತೀರ್ಮಾನ ಮಾಡುವಂಥದ್ದು. ಎರಡನೇದು, ಮತ್ತೆ ಜನತಾದಳದವರ ಜೊತೆಯಲ್ಲಿ ನಾವು ಸಮ್ಮಿಶ್ರ ಸರ್ಕಾರ ಮಾಡ್ತಕ್ಕಂಥ ಆಪ್ಷನ್ಸ್ ಇದೆ.
ಒಂದ್ ಕಡೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಮಾತುಗಳಾಗ್ತಾ ಇದ್ರೆ, ಇನ್ನೊಂದ್ ಕಡೆ ಹುಣಸೂರಲ್ಲಿ ಪ್ರಚಾರವನ್ನ ಮಾಡಿದಂತಹ ಡಿ.ಕೆ. ಶಿವಕುಮಾರ್ ನಾವು ಬುಗುರಿ ಆಡಿಸ್ದಂಗೆ ಆಡಿಸ್ತೀವಿ ಅನ್ನುವಂತಹ ಮಾತನ್ನ ಕೂಡ ಹೇಳಿದ್ದಾರೆ. ಡಿ.ಕೆ.ಶಿ ಮಾತೇನು ನೋಡೋಣ.
ಹುಣಸೂರು ಸೀಟು congress ನ ಗೆಲ್ತು ಅನ್ನೋದನ್ನ ತಾವು ತೋರಿಸ್ಬೇಕು. ಇಷ್ಟು ಹೇಳಿ ನೀವೆಷ್ಟು ಗೆಲ್ಸಿ ಆಮೇಲೆ ನೋಡಿ ನನ್ನ ಬುಗುರಿ ಯಾವ ರೀತಿ ತೆಗೆಸ್ತೀನಿ ಅಂತ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ. ಮೊದಲನೇ ಸೀಟು ಹುಣಸೂರು ಸೀಟು congress ನ ಗೆಲ್ತು ಅನ್ನೋದನ್ನ ತಾವು ತೋರಿಸ್ಬೇಕು. ಇಷ್ಟು ಹೇಳಿ ನೀವೆಷ್ಟು ಗೆಲ್ಸಿ.
ಯಡಿಯೂರಪ್ಪನವರು ಮೊದಲನೇ ಸಲ ಕೂಡ ಗೆದ್ದರು, ನಮ್ಮಲ್ಲಿ ಶಕ್ತಿ ಇದೆ ಅಂತ ಹೇಳಿ ಮುಖ್ಯಮಂತ್ರಿ ಆಗಿ ಆಮೇಲೆ ರಾಜೀನಾಮೆ ಕೊಟ್ಟದ್ದು ಸಹ ನೋಡಿದ್ದೀವಿ. ಫಡ್ನವೀಸ್ ಕತೆ ಯಡಿಯೂರಪ್ಪನವ್ರಿಗೂ ಆಗುತ್ತೆ. ಮುಖ್ಯಮಂತ್ರಿ ಇನ್ನು ಕೇವಲ 5ನೇ ತಾರೀಕರವ್ರಿಗೆ ಇರ್ತಾರೆ. ಅಲ್ಲಿ ಅವ್ರಿಗೆ ಏನೇನು ಕನಸಿತ್ತು ಅದನ್ನೆಲ್ಲ ನನಸು ಮಾಡಿಕೊಂಡ್ರೆ ಭಾಳ ಒಳ್ಳೆಯದು. ಅಲ್ಲ, ಯಡಿಯೂರಪ್ಪನವರು ಮೊದಲನೇ ಸಲ ಕೂಡ ಗೆದ್ದರು, ನಮ್ಮಲ್ಲಿ ಶಕ್ತಿ ಇದೆ ಅಂತ ಹೇಳಿ ಮುಖ್ಯಮಂತ್ರಿ ಆಗಿ ಆಮೇಲೆ ರಾಜೀನಾಮೆ ಕೊಟ್ಟದ್ದು ಸಹ ನೋಡಿದ್ದೀವಿ. ಫಡ್ನವೀಸ್ ಕತೆ ಯಡಿಯೂರಪ್ಪನವ್ರಿಗೂ ಆಗುತ್ತೆ. ಮುಖ್ಯಮಂತ್ರಿ ಇನ್ನು ಕೇವಲ 5ನೇ ತಾರೀಕರವ್ರಿಗೆ ಇರ್ತಾರೆ. ಅಲ್ಲಿ ಅವ್ರಿಗೆ ಏನೇನು ಕನಸಿತ್ತು ಅದನ್ನೆಲ್ಲ ನನಸು ಮಾಡಿಕೊಂಡ್ರೆ ಭಾಳ ಒಳ್ಳೆಯದು.
ಏನೋ ಪದೇ ಪದೇ ಕುಮಾರಸ್ವಾಮಿ bjpಗೆ ಡಿಸೆಂಬರ್ ವಾರ್ನಿಂಗ್ ಅನ್ನ ಕೊಡ್ತಾ ಇರೋದು ಯಾಕೆ? ಹಾಗಾದ್ರೆ ಎಚ್ಡಿಕೆ ಇವತ್ತು ಏನಂದ್ರು ನೋಡೋಣ.
ಸರ್ಕಾರ ಅಬಾಧಿತವಾಗಿರ್ಬೇಕು ಅಂದಿದ್ರಿ, ಅದಕ್ಕೆ ಇನ್ನೂ ಬದ್ಧತೆ ಇದೆಯಾ?
ಈಗಲೂ ಮುಂದಿನ ಸರ್ಕಾರ ಅಬಾಧಿತವಾಗಿಯೇ ಇರ್ತದೆ. ಈಗಲೂ ಮುಂದಿನ ಸರ್ಕಾರ ಅಬಾಧಿತವಾಗಿಯೇ ಇರ್ತದೆ. ಯಾವ ರೀತಿ ಅಂತಕ್ಕಂಥದ್ದು 9ನೇ ತಾರೀಕಿನ ನಂತರ ಸಂಪೂರ್ಣವಾದಂಥ ನನ್ನ ಒಂದು ಹೇಳಿಕೆ ಇದೆಯಲ್ಲ, ಅದರ ಹಿನ್ನೆಲೆ ಏನು ಅಂತಕ್ಕಂಥದ್ದು 9ನೇ ತಾರೀಕಿನ ನಂತರ ಗೊತ್ತಾಗುತ್ತೆ. ಸ್ವಲ್ಪ ಅನುಭವ ಇರ್ತಕ್ಕಂಥ ವಿಶ್ಲೇಷಕರುಗಳಿಗೆ ಅದು ಅರ್ಥ ಆಗ್ತದೆ. ಅದು ನಾನೀಗ ಹೇಳಲಿಕ್ಕಾಗೋದಿಲ್ಲ. ಅದು 9ನೇ ತಾರೀಕು ಆದ ನಂತರ ನನ್ನ ಸೂಕ್ಷ್ಮತೆ, ನಾನು ಯಾವ ಒಂದು ದೃಷ್ಟಿಯಿಂದ ಹೇಳಿದ್ದೇನೆ ಅದೆಲ್ಲ.
ಸರ್ಕಾರ ಅಬಾಧಿತವಾಗಿರ್ಬೇಕು ಅಂದಿದ್ರಿ, ಅದಕ್ಕೆ ಇನ್ನೂ ಬದ್ಧತೆ ಇದೆಯಾ?
ಈಗಲೂ ಮುಂದಿನ ಸರ್ಕಾರ ಅಬಾಧಿತವಾಗಿಯೇ ಇರ್ತದೆ. ಈಗಲೂ ಮುಂದಿನ ಸರ್ಕಾರ ಅಬಾಧಿತವಾಗಿಯೇ ಇರ್ತದೆ. ಯಾವ ರೀತಿ ಅಂತಕ್ಕಂಥದ್ದು 9ನೇ ತಾರೀಕಿನ ನಂತರ ಸಂಪೂರ್ಣವಾದಂಥ ನನ್ನ ಒಂದು ಹೇಳಿಕೆ ಇದೆಯಲ್ಲ, ಅದರ ಹಿನ್ನೆಲೆ ಏನು ಅಂತಕ್ಕಂಥದ್ದು 9ನೇ ತಾರೀಕಿನ ನಂತರ ಗೊತ್ತಾಗುತ್ತೆ. ಸ್ವಲ್ಪ ಅನುಭವ ಇರ್ತಕ್ಕಂಥ ವಿಶ್ಲೇಷಕರುಗಳಿಗೆ ಅದು ಅರ್ಥ ಆಗ್ತದೆ, ಅದು ನಾನೀಗ ಹೇಳಲಿಕ್ಕಾಗೋದಿಲ್ಲ. ಅದು 9ನೇ ತಾರೀಕು ಆದ ನಂತರ ನನ್ನ ಸೂಕ್ಷ್ಮತೆ, ನಾನು ಯಾವ ಒಂದು ದೃಷ್ಟಿಯಿಂದ ಹೇಳಿದ್ದೇನೆ ಅದೆಲ್ಲ ಹೊರಗೆ ಬರ್ತದೆ.
ಇದ್ರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವಂತಹ ಚಿದಾನಂದ ಪಟೇಲ್ ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ. ಚಿದಾನಂದ ಪಟೇಲ್, ಡಿಸೆಂಬರ್ 9 ಯಾರ ಪಾಲಿಗೆ ಶುಭ, ಯಾರ ಪಾಲಿಗೆ ಕಂಟಕ ಆಗಿ ಪರಿಣಮಿಸುತ್ತೆ? ಯಾಕಂದ್ರೆ ಎಲ್ಲರ ಬಾಯಲ್ಲೂ ಕೂಡ ಕೇಳಿ ಬರುವಂತಹ ಮಾತು ಡಿಸೆಂಬರ್ 9 9 9 ಅನ್ನುವಂಥದ್ದು. ಏನಾಗಬಹುದು? ಎಲ್ಲ ಮಾತಿನ ಹಿಂದೆ ಮತ್ತೆ ಒಂದು ರಾಜಕೀಯ ಧ್ರುವೀಕರಣ ಆಗುವಂತಹ ಚಾನ್ಸಸ್ ಇದೆಯಾ ಹೇಗೆ ಅಂತ ಹೇಳಿ.
ನವಿತಾ ಜೈನ್, ಮಹತ್ತರ ಬೆಳವಣಿಗೆಯೊಂದರ ಹಿನ್ನೆಲೆಯಲ್ಲಿ ಇದೀಗ ಉಪಚುನಾವಣೆಯಲ್ಲಿ congress ಮತ್ತು jds ಈಗ ಮತ್ತೆ ಸರ್ಕಾರದ ಕನಸು ಕಾಣ್ತಿವೆ. ಈ ಕನಸಿನ ಪರಿಣಾಮ ಇದೀಗ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಕೂಡ ಕಳೆದ 3 ದಿನಗಳ ಹಿಂದೆ ಸೋನಿಯಾ ಗಾಂಧಿ ಅವರ ಹೆಸರನ್ನು ಪ್ರಸ್ತಾಪ ಮಾಡಿರುವಂತದ್ದು. ಇದರ ಬೆನ್ನಲ್ಲೇ ಇದೀಗ ಮಲ್ಲಿಕಾರ್ಜುನ್ ಖರ್ಗೆ ಕೂಡ ಡಿಸೆಂಬರ್ 9ರ 15 ಅಭ್ಯರ್ಥಿಗಳ ಗೆಲ್ಲಿ ಆಗ ಸರ್ಕಾರವನ್ನು ರಚನೆ ಸಂಬಂಧಪಟ್ಟ ಹಾಗೆ congress ಹೈಕಮಾಂಡ್ ಮತ್ತು congress ನಾಯಕರು ತೀರ್ಮಾನ ಮಾಡ್ತಾರೆ ಎಂಬ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದರ ಬೆನ್ನಲ್ಲೇ ಇದೀಗ ಗೋಕಾಕ್ನಲ್ಲಿ ಕೂಡ ಅಶೋಕ್ ಪೂಜಾರಿ ಪರವಾಗಿ ಪ್ರಚಾರ ಮಾಡ್ತಿರುವಂತಹ ಎಚ್ ಡಿ ಕುಮಾರಸ್ವಾಮಿ ಅವರು ಕೂಡ ಡಿಸೆಂಬರ್ 9ರ ನಂತರ ನಮ್ಮ ಸರ್ಕಾರ ಬರ್ತಾರೆ, ಅಶೋಕ್ ಪೂಜಾರಿ ಅವರನ್ನು ಗೆಲ್ಲಿಸಿದ್ರೆ ಅವರಿಗೆ ಸಚಿವರಾಗುವ ಯೋಗ ಇದೆ ಅನ್ನುವ ಮಾತನ್ನು ಕೂಡ ಹೇಳಿದ್ದಾರೆ. ಈ ಎಲ್ಲದರ ನಡುವೆ ಕೂಡ ಇದೀಗ ಡಾಕ್ಟರ್ ಜಿ ಪರಮೇಶ್ವರ್ ಕೂಡ ಎಲ್ಲ ಒಂದ್ ಕಡೆ ಮೈತ್ರಿಯ ಮಾತುಕತೆಗೆ ಸಂಬಂಧಪಟ್ಟಾಗ ಈಗಾಗಲೇ ಮುನ್ಸೂಚನೆ ಕೊಟ್ಟಿರುವಂತದ್ದು. ಒಟ್ಟಾರೆ ಡಿಸೆಂಬರ್ 9ರ ನಂತರ ಕೆಲವೊಂದ್ ಕಡೆ congress ಮತ್ತು jds ಮೈತ್ರಿ ಏನು ಒಳ ಒಪ್ಪಂದಗಳು 13ಕ್ಕೂ ಹೆಚ್ಚು ಸ್ಥಾನಗಳನ್ನು ಗೆಲ್ಲುತ್ತೆ. ಆ ಮುಖಾಂತರ ಮತ್ತೆ ಸರ್ಕಾರ ಪತನವಾಗುತ್ತೆ. ಸರ್ಕಾರ ಪತನವಾದ್ರೆ ಏನು ಮಹಾರಾಷ್ಟ್ರದಲ್ಲಿ ನಡೆದಂತ ಏನು ಕ್ಷಿಪ್ರ ರಾಜಕೀಯ ಬೆಳವಣಿಗೆ ರೀತಿಯಲ್ಲಿ ಕರ್ನಾಟಕದಲ್ಲೂ ಕೂಡ congress ಮತ್ತು jds ಸರ್ಕಾರ ರಚನೆ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಇದೀಗ congress ನಾಯಕರು ಕೂಡ ಆಕ್ಟಿವ್ ಆಗಿರುವಂತದ್ದು, ಮತ್ತೊಂದು ಕಡೆ jds ನಾಯಕರುಗಳು ಕೂಡ ಆಕ್ಟಿವ್ ಆಗಿರುವಂತದ್ದು. ಆ ಮುಖಾಂತರ ಉಪಚುನಾವಣೆಯಲ್ಲಿ ಕೆಲವೊಂದ್ ಕಡೆ bjp ಸ್ಪಷ್ಟವಾದ ಬಹುಮತ ಬರಲ್ಲ. ಹಾಗಾಗಿ ನೀವು congress ಅಥವಾ jds ಅಭ್ಯರ್ಥಿಗಳಲ್ಲಿದ್ದರೆ jds ಅಭ್ಯರ್ಥಿಗಳು ಮತ್ತು congress ಅಭ್ಯರ್ಥಿಗಳಲ್ಲಿದ್ದರೆ congress ಅಭ್ಯರ್ಥಿಗಳಿಗೆ ಮತ ನೀಡಿ ಅನ್ನುವ ಮುಖಾಂತರ ಮತದಾರರಲ್ಲೂ ಕೂಡ ಈ ಸರ್ಕಾರ ಉಳಿಯಲ್ಲ ಎಂಬ ಸಂದೇಶವನ್ನು ಕೂಡ ಈ ಮುಖಾಂತರ ರವಾನೆ ಮಾಡ್ತಿದ್ದಾರೆ ಅಂತ ಹೇಳಲಾಗ್ತಿದೆ. ನವಿತಾ ಜೈನ್.
ಚಿದಾನಂದ ಪಟೇಲ್, ಒಂದ್ ಕಡೆ ಈಗಾಗಲೇ ಡಿಸೆಂಬರ್ 9 ಒಂದು ರೀತಿಯಲ್ಲಿ ಎಲ್ಲಾ ಪಕ್ಷಗಳು ಕೂಡ ಡೆಡ್ ಲೈನ್ ಅನ್ನುವಂಥದ್ದು, ಅದರಲ್ಲೂ ಕೂಡ bjpಗೆ ಮುಖ್ಯವಾಗಿ ಅಂತ ಹೇಳಿ. ಸೊ ಇವೆಲ್ಲ ಮಾತುಗಳ ಹಿಂದೆ ಸಾಕಷ್ಟು ಒಂದು ವಿಶ್ಲೇಷಣೆಗಳನ್ನ ಕೂಡ ಮಾಡೋದಾದ್ರೆ ಇಂತಹದ್ದೇ ಒಂದು ರೀತಿಯಾದಂತಹ ಬೆಳವಣಿಗೆಗಳು ನಡೆಯಬಹುದು ಅಂತ ಹೇಳಬಹುದಾ ಹೇಗೆ ಅಂತ?
ನವಿತಾ ಜೈನ್, bjpಗೆ ಸದ್ಯಕ್ಕೆ ಬೇಕಾಗಿರುವಂತದ್ದು 6 ಸ್ಥಾನಗಳು ಮಾತ್ರ. ಆದ್ರೆ bjp ತಾನು 6 ಸ್ಥಾನಗಳನ್ನ ಗೆಲ್ತೀವಿ ಎಂಬ ನಂಬಿಕೆಯನ್ನು ಇಟ್ಕೊಂಡಿದೆ. ಮತ್ತೊಂದು ಕಡೆ ಆಪರೇಷನ್ ಕಮಲಕ್ಕೂ ಕೂಡ ವೇದಿಕೆಯನ್ನು ಸಜ್ಜು ಮಾಡಿದೆ. ಆ ಮುಖಾಂತರ jds ನ 3 MLAಗಳು ಮತ್ತು congress ನ 3 MLAಗಳನ್ನ ಈಗಾಗಲೇ ಏನು bjp ನಾಯಕರೇ ಸಂಪರ್ಕವನ್ನು ಮಾಡಿದ್ದಾರೆ ಮತ್ತು ಅವರು ರಾಜೀನಾಮೆ ಕೊಡಲು ಕೂಡ ಸಿದ್ಧರಾಗಿದ್ದಾರೆ. ಮತ್ತೊಂದು ಕಡೆ jds ನಲ್ಲಿ ಎಲ್ಲ ಒಂದ್ ಕಡೆ ಕುಟುಂಬ ರಾಜಕಾರಣದಿಂದ ಬೇಸತ್ತಿರ್ತಕ್ಕಂಥ ಅನೇಕ ನಾಯಕರುಗಳು, ಅದರಲ್ಲೂ ಪ್ರಮುಖವಾಗಿ ಜಿ ಟಿ ದೇವೇಗೌಡರವರು jds ಗೆ ಗುಡ್ ಬೈ ಹೇಳಲು ಇದೀಗ ತುದಿಗಾಲಲ್ಲಿ ನಿಂತಿದ್ದಾರೆ. ಮತ್ತೊಂದು ಕಡೆ ಬಿಜಾಪುರದಲ್ಲೂ ಕೂಡ ಮಾಜಿ ಸಚಿವ ಮನಗುಳಿ ಕೂಡ ಏನು jds ತೊರೆಯುವ ಮನಸ್ಸು ಮಾಡಿದ್ದಾರೆ ಅಂತ ಹೇಳಲಾಗ್ತಿದೆ.
Okay,
ಅದೇ ರೀತಿ ಬಳ್ಳಾರಿಯ congress ನ MLA Nagendra ಕೂಡ ಎಲ್ಲೊಂದ್ ಕಡೆ congress ಗುಡ್ ಬೈ ಹೇಳ್ತಾರೆ ಅಂತ ಹೇಳಲಾಗ್ತಿದೆ. ಒಟ್ಟಲ್ಲಿ bjp ಗೆ ಈ ಚುನಾವಣೆಯಲ್ಲಿ ವ್ಯತಿರಿಕ್ತ ಏನು ರಿಸಲ್ಟ್ ಬಂದ್ರೆ ಆಪರೇಷನ್ ಕಮಲ ಖಚಿತ ಅನ್ನುವ ಮಾತು ಕೂಡ ಕೇಳಿ ಬಂದಿದೆ. ಈ ಎಲ್ಲದರ ನಡುವೆ ಕೂಡ ಇದೀಗ congress ಮತ್ತು jds ಮತ್ತೆ ಸರ್ಕಾರ ರಚನೆ ಕನಸನ್ನು ಕಾಣ್ತಿದೆ ಅಂತಲೇ ಹೇಳ್ಬೋದು.
fine,
ನವಿತಾ ಜೈನ್.
thank you Chidanand Patel ಡೀಟೇಲ್ಸ್ಗೆ. congress jds ಸರ್ಕಾರ ರಚನೆ ವಿಚಾರ ಈ ಮಾತುಗಳಿಗೆ ಕವಡೆ ಕಾಸಿನ ಕಿಮ್ಮತ್ತಿಲ್ಲ ಅಂತ ಹೇಳಿದ್ದಾರೆ. ಶಿವಾಜಿನಗರದಲ್ಲಿ ಸಿಎಂ ಯಡಿಯೂರಪ್ಪ ಅವರು ಈ ಹೇಳಿಕೆಯನ್ನ ಕೊಟ್ಟಿದ್ದು, ಯಾವುದೇ ರೀತಿಯಲ್ಲೂ ಇದಕ್ಕೆ ಬೆಲೆ ಕೊಡುವ ಪ್ರಶ್ನೆನೇ ಇಲ್ಲ. ಸರ್ಕಾರ ರಚನೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕವಡೆ ಕಾಸಿನ ಕಿಮ್ಮತ್ತಿಲ್ಲ ಅನ್ನುವಂತಹ ಹೇಳಿಕೆಯನ್ನ ಶಿವಾಜಿನಗರದಲ್ಲಿ ಸಿಎಂ ಯಡಿಯೂರಪ್ಪ ಹೇಳಿದ್ದಾರೆ. ಇದೆಲ್ಲ ಕೇವಲ ತಲೆ ತಿರುಕರ ಮಾತುಗಳಷ್ಟೇ, ಆ ಮಾತುಗಳಿಗೆ ಯಾವುದೇ ಬೆಲೆನೇ ಇಲ್ಲ. 15 ಕ್ಷೇತ್ರಗಳಲ್ಲಿ ಗೆಲುವು ನಮ್ಮದೇ ಅನ್ನುವಂತಹ ವಿಶ್ವಾಸವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ ಸಿಎಂ ಬಿಎಸ್ ಯಡಿಯೂರಪ್ಪ. congress ಮತ್ತು jds ಸರ್ಕಾರ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಈ ಒಂದು ರಚನೆಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಸಾಕಷ್ಟು ಮಾತುಗಳು ಕೇಳಿ ಬರ್ತಾ ಇದೆ. ಡಿಸೆಂಬರ್ 9ರ ಡೆಡ್ ಲೈನ್ ಅನ್ನ ಗಡುವನ್ನ ನೀಡಿದಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಎಸ್ವೈ ಹೇಳಿದ್ದೇನು ನೋಡಿ.
15 ಅಸೆಂಬ್ಲಿ ಕ್ಷೇತ್ರ bjp ಅವರು ಗೆಲ್ತಾರೆ ಅನ್ನೋ ವಿಶ್ವಾಸ ನನಗಿದೆ.
ಸರ್ ಮತ್ತೆ congress.
ಆ ಮಾತಿಗೆ ಕವಡೆ ಕಾಸಿನ ಕಿಮ್ಮತ್ತಿಲ್ಲ, ತಲೆ ತಿರುಕರ ಮಾತು, ಆ ಮಾತಿಗೇನು ಬೆಲೆ ಇಲ್ಲ. 15 ಅಸೆಂಬ್ಲಿ ಕ್ಷೇತ್ರ bjp ಅವರು ಗೆಲ್ತಾರೆ ಅನ್ನೋ ವಿಶ್ವಾಸ ನನಗಿದೆ.
ಸರ್ ಮತ್ತೆ congress.
ಆ ಮಾತಿಗೆ ಕವಡೆ ಕಾಸಿನ ಕಿಮ್ಮತ್ತಿಲ್ಲ, ತಲೆ ತಿರುಕರ ಮಾತು, ಆ ಮಾತಿಗೇನು ಬೆಲೆ ಇಲ್ಲ. 15 ಅಸೆಂಬ್ಲಿ ಕ್ಷೇತ್ರ bjp ಅವರು ಗೆಲ್ತಾರೆ ಅನ್ನೋ ವಿಶ್ವಾಸ ನನಗಿದೆ.
ಸರ್ ಮತ್ತೆ congress.
ಆ ಮಾತಿಗೆ ಕವಡೆ ಕಾಸಿನ ಕಿಮ್ಮತ್ತಿಲ್ಲ, ತಲೆ ತಿರುಕರ ಮಾತು, ಆ ಮಾತಿಗೇನು ಬೆಲೆ ಇಲ್ಲ. 15 ಅಸೆಂಬ್ಲಿ ಕ್ಷೇತ್ರ bjp ಅವರು ಗೆಲ್ತಾರೆ ಅನ್ನೋ ವಿಶ್ವಾಸ ನನಗಿದೆ.
ಸರ್ ಮತ್ತೆ congress.
ಆ ಮಾತಿಗೆ ಕವಡೆ ಕಾಸಿನ ಕಿಮ್ಮತ್ತಿಲ್ಲ.
ಡಿಸೆಂಬರ್ 9ರ ನಂತರ ಸಿದ್ದರಾಮಯ್ಯ ಬದಲಾವಣೆ ಆಗತ್ತೆ ಅಷ್ಟೇ, bjp ಗೆ ಸ್ಪಷ್ಟ ಬಹುಮತ ಸಿಗುತ್ತೆ, ಸಿದ್ದರಾಮಯ್ಯ ಬದಲಾವಣೆ ಖಚಿತ ಅಂತ ಹೇಳಿ ಹುಣಸೂರಲ್ಲಿ ಸಂಸದ ಶ್ರೀನಿವಾಸ್ ಪ್ರಸಾದ್ ತಿರುಗೇಟನ್ನ ನೀಡಿದ್ದಾರೆ. ಇದು ಸಿದ್ದರಾಮಯ್ಯ ಅವರ ಬದಲಾವಣೆಗೆ ಅಷ್ಟೇ, ಡಿಸೆಂಬರ್ 9 ಅನ್ನುವಂತಹ ಡೆಡ್ ಲೈನ್, bjp ಗೆ ಸ್ಪಷ್ಟ ಬಹುಮತ ಸಿಗುತ್ತೆ, ಆದ್ರೆ ಸಿದ್ದರಾಮಯ್ಯ ಅವರ ಬದಲಾವಣೆ ಖಚಿತ ಅನ್ನುವಂತಹ ಒಂದು ಹೇಳಿಕೆಯನ್ನ ನೀಡಿದ್ದಾರೆ ಸಂಸದ ಶ್ರೀನಿವಾಸ್ ಪ್ರಸಾದ್. ಮೈತ್ರಿ ಬಿದ್ದ ಮೇಲೆ ಬೈದಾಡ್ಕೊಂಡಿದ್ದಾರೆ, ಈಗ ಮತ್ತೆ jds congress ಒಂದಾಗತ್ತಾ? ಹುಣಸೂರಲ್ಲಿ ಸಂಸದ ಶ್ರೀನಿವಾಸ್ ಪ್ರಸಾದ್ ಈಗ ಪ್ರಶ್ನೆಯನ್ನ ಕೇಳಿದ್ದಾರೆ. ಒಂದ್ ಕಡೆ ಈಗಾಗ್ಲೇ ಮೈತ್ರಿ ಬೀಳೋದಕ್ಕೆ ಅವರವರೇ ಕಾರಣ ಆಗಿದ್ದಾರೆ ಸರ್ಕಾರ ಬೀಳುವಂತಹ ಸಂದರ್ಭದಲ್ಲಿ. ಆ ನಂತರ ಎರಡೂ ಪಕ್ಷದವರು ಒಬ್ಬರ ಮೇಲೆ ಒಬ್ಬರು ಆರೋಪ ಪ್ರತ್ಯಾರೋಪಗಳನ್ನ ಮಾಡಿದ್ದಾರೆ. ಈಗ ಮತ್ತೆ ಒಂದಾಗೋದಕ್ಕೆ ಸಾಧ್ಯ ಇದೆಯಾ? jds ನವರ ಬಗ್ಗೆ ವಿಶ್ವಾಸ ಇದೆಯಾ? jds ನವರ ಬಗ್ಗೆ ನಂಬಿಕೆ ಇದೆಯಾ? ಬೆಂಕಿ ಹಾಕೋ ಜಾಗದಲ್ಲಿ ಕೈ ಕಾಯಿಸಿಕೊಳ್ಳೋರು ಅವರು ಅನ್ನುವಂತಹ ಮಾತನ್ನ ಕೂಡ ಸಂಸದ ಶ್ರೀನಿವಾಸ್ ಪ್ರಸಾದ್ ಹೇಳಿದ್ದಾರೆ.
ಮತ್ತೆ ನಮ್ಮ ಸರ್ಕಾರ 9ನೇ ತಾರೀಕಾದ್ಮೇಲೆ ಪುನಃ ಬರ್ತದೆ ಕರ್ನಾಟಕದಲ್ಲಿ. 15ಕ್ಕೆ 15 ಸೋಲ್ತವೆ ನೋಡ್ರಿ bjp ಅವರು.
ಇದು ಎಕ್ಸಾಗ್ರೇಷನ್ ಅಲ್ಲ, ಅತಿಶಯೋಕ್ತಿ ಅಲ್ಲ. 15ಕ್ಕೆ 15 ಎಷ್ಟೇ ದುಡ್ಡು ಖರ್ಚು ಮಾಡ್ಲಿ ಅವರು, ಯಡಿಯೂರಪ್ಪ ಎಷ್ಟೇ ರೌಂಡ್ ಹೊಡೀಲಿ, 15 ಗೆದ್ದು 15ಕ್ಕೆ 15 ಗೆಲ್ತೀವಿ. ಮತ್ತೆ.
ಏನ್ ಹೇಳ್ತಾರೆ? ಸಿದ್ದರಾಮಯ್ಯನವ್ರು ಬದಲಾವಣೆ ಆಗ್ತಾರೆ ಅಷ್ಟೇ. BJP ಸುಭದ್ರವಾಗಿರ್ತದೆ. 3 ವರ್ಷಗಳ ಕಾಲ ಸುಭದ್ರ ಸರ್ಕಾರಕ್ಕೆ ಎಷ್ಟು ಬಹುಮತ ಇರಬೇಕು ಅಷ್ಟು ಆಯ್ತದೆ. 9ನೇ ತಾರೀಕಾದ್ಮೇಲೆ ನಾನು ಹೇಳಿದೆ ಈಗಾಗಲೇ ಮಾತಾಡ್ತಾ, ಸಿದ್ದರಾಮಯ್ಯನವ್ರದ್ದು ಮೂರನೇ ಚುನಾವಣೆ ನಾಯಕತ್ವ. ವಿಧಾನಸಭಾ ಚುನಾವಣೆಯಲ್ಲಿ ನಾನೇ ನಾನೇ ಅಂತ ಅವ್ರು ಯಾವತ್ತಾರು ಹೇಳಿದಾಗಿದೆಯಾ? ಕುಮಾರಸ್ವಾಮಿ ನಿಮ್ಮ ಅಪ್ರಾಣೆ ಚೀಫ್ ಮಿನಿಸ್ಟರ್ ಆಗಲ್ಲ, ಪಕ್ಕದಲ್ಲೇ ಕೂತಿದ್ರು ಪ್ರಮಾಣವಚನ ಸ್ವೀಕಾರ ಮಾಡಾಗ. ನಾನೇ ನಾನೇ ಅಂತ ಕೊಚ್ಕೊಂಡು ಹೋದ್ರು ಸರ್ಕಾರ ಇದ್ದು. ಎರಡನೇದು, ರಾಹುಲ್ ಗಾಂಧಿನ ನಾನು ಪ್ರೈಮ್ ಮಿನಿಸ್ಟರ್ ಮಾಡ್ತೀನಿ, ನನ್ನ ಏಕೈಕ ಗುರಿ, NDA ಸರ್ಕಾರ ಬರೋದಿಲ್ಲ ಅಂತ. ಎಷ್ಟು ಗೆದ್ರಿ ಲೋಕಸಭೆಯಲ್ಲಿ? 1. BJP ಎಷ್ಟು? 25. ಹೋದ್ರಲ್ಲ ಮನೆಗೆ. ಈ ಮೂರನೇ ಉಪಚುನಾವಣೆಯಲ್ಲಿ ಬಂದು ಹೇಳ್ತಾ ಇದ್ದೀರಾ ನಾವೇ ನಾವೇ ಅಂತ ಹೇಳಿ. ಈ ಮೂರನೇ ಉಪಚುನಾವಣೆಯಲ್ಲಿ ನೆಲ ಕಚ್ಕೋತೀರಾ ನೀವು, ಗೆಲ್ಲೋದಿಲ್ಲ, ಬರದೆ BJP. ಈ ಪಂದ್ಯಗಳಲ್ಲಿ.
BJP ಸರ್ಕಾರ ಉಳಿಸೋದಿಕ್ಕೆ ಮತ್ತೆ ಆಪರೇಷನ್ ಕಮಲ ನಡೆಯತ್ತಾ? BJP ಸೇರಲು ರೆಡಿಯಾಗಿದ್ದಾರಂತೆ 12 ಶಾಸಕರು. ಸರ್ಕಾರಕ್ಕೆ ಸೇಫ್ ಅಂತ ಹೇಳಿ ಬಾಂಬ್ ಅನ್ನ ಹಾಕಿದ್ದಾರೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು. BJP ಸರ್ಕಾರವನ್ನ ಉಳಿಸಿಕೊಳ್ಳೋದಕ್ಕೆ ಮತ್ತೆ ಆಪರೇಷನ್ ಕಮಲ ನಡೆಯುವ ಸಾಧ್ಯತೆಗಳು ಇದೆಯಾ? BJP ಸೇರೋದಕ್ಕೆ ಆಲ್ರೆಡಿ 12 ಶಾಸಕರು ರೆಡಿಯಾಗಿದ್ದಾರಂತೆ. ಈ ಮೂಲಕ ಸರ್ಕಾರಕ್ಕೆ ಯಾವುದೇ ರೀತಿಯ ಧಕ್ಕೆ ಇಲ್ಲ, ಸೇಫ್ ಅಂತ ಹೇಳಿದ್ದಾರೆ ಬಸನಗೌಡ ಪಾಟೀಲ್ ಯತ್ನಾಳ್.
ನಂತರ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿ ಸ್ಪಷ್ಟ ಬಹುಮತದ ಒಂದು ಸರ್ಕಾರ ಗಟ್ಟಿಯಾಗೋದಿದೆ. 3.5 ವರ್ಷ ಯಡಿಯೂರಪ್ಪನವ್ರನ್ನ ಯಾರೂ ಅಳಗಾಡಿಸ್ಲಿಕ್ಕೆ ಆಗೋದಿಲ್ಲ. ಇವತ್ತೇನು ತಿರುಕನ ಕನಸನ್ನ ಸಿದ್ದರಾಮಯ್ಯವರು ಮತ್ತು ಅವರ ಶಾಸಕರುಗಳು ಕಾಣ್ತಾ ಇದ್ದಾರೆ. ಕುಮಾರಸ್ವಾಮಿ ಅವರು ಹತಾಶ ಆಗ್ಯಾರ. JDSನವರು ಸುಮಾರು 10ರಿಂದ 12 ಶಾಸಕರು ನಮ್ಮ ಸಂಪರ್ಕನಾಗಿದ್ದಾರೆ. ಇಬ್ಬರು ಶಾಸಕರಂತೂ ಈಗಾಗಲೇ ಬಿಜಾಪುರದ JDS ಶಾಸಕರು ಸಂಪೂರ್ಣವಾಗಿ ನಮ್ಮ ಸಂಪರ್ಕನಲ್ಲಿದ್ದಾರೆ. ಅವರೆಲ್ಲರೂ ನಾನು ಬಂದು ಹೇಳಿದ್ದಾರೆ, ಈ ಚುನಾವಣೆ ನಂತರ ಕರ್ನಾಟಕದಲ್ಲಿ ಯಡಿಯೂರಪ್ಪನವರ ಸರ್ಕಾರ ಗಟ್ಟಿ ಮಾಡೋದಕ್ಕೆ ಎಲ್ಲ ರೀತಿಯ ಸಹಕಾರ ಕೊಡ್ತೀನಿ ಅಂತ ಅವ್ರು ಹೇಳಿದ್ದಾರೆ. ಬಿಜಾಪುರ ಆ ಕಡೆ ಮೈಸೂರು ಭಾಗದಾಗೂ ಸಹಿತ ಇವತ್ತು ಅವರೆಲ್ಲ ತಯಾರಾಗಿದ್ದಾರೆ. ಅದಕ್ಕೆ ಕುಮಾರಸ್ವಾಮಿ ಅವರು ಈ ಚುನಾವಣೆ ಗಿಮಿಕ್ಕಿದು, ಯಾಕಂದ್ರೆ BJPಗೆ ಒಂದು ಮೆಜಾರಿಟಿ ಬರಬಾರ್ದು, ನಮ್ಮ JDSನ ಸಹಕಾರ ತಗೋಲಿ ಅಂತೇಳಿ ಈ ರೀತಿ ಒಂದು ಆಟ ಆಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಲಿಕ್ಕೆ ಕುಮಾರಸ್ವಾಮಿ ಬಿಡುದಿಲ್ಲ.
ಕುಮಾರ್.
ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ News18 ಕನ್ನಡದ ಜೊತೆ ಸಿಟಿ ರವಿ ಮಾತನಾಡಿದ್ರು. ಅವ್ರು ಏನ್ ಹೇಳಿದ್ರು ನೋಡಿ.
14 ತಿಂಗಳು ಅವರೇ ಇದ್ರು, 14 ತಿಂಗಳು ಏನೇನು ಮಾಡಿದ್ರು ಮತ್ತು ಲೋಕಸಭಾ ಚುನಾವಣೆಯಲ್ಲಿ ಮೈತ್ರಿ ಮಾಡಿಕೊಂಡು ಯಾವ ಪರಿಸ್ಥಿತಿಗೆ ಬಂದ್ರು ಅನ್ನೋದನ್ನ ಅವರು ಅನುಭವಿಸಿದರೆ, ನೋಡಿದ್ದಾರೆ.
ಹ್ಮ್ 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 ಹ್ಮ್
ಅನುಭವ ಪಾಠ ಕಲಿಸ್ಬೇಕು. ಅನುಭವನು ಪಾಠ ಕಲಿಸದೇ ಇದ್ರೆ ಅವ್ರನ್ನ ತಿಪ್ಪೆಗೆ ಬಿಸಾಕ್ಲಿಕ್ ಮಾತ್ರ ಲಾಯಕ್ಕಾದವರು, ಕಸದ ತೊಟ್ಟಿಗೆ ಬಿಸಾಕ್ ಲಾಯಕ್ಕಾದವರು ರಾಜಕೀಯವಾಗಿ ಅಂತ ಪರಿಗಣಿಸ್ಬೇಕಾಗತ್ತೆ.
ಹ್ಮ್ ಹ್ಮ್ ಓಕೆ.
ಇನ್ನ ಕನಸು ಕಾಣೋದಕ್ಕೆ ನನಗೊಂದು 2ನೇ ಕ್ಲಾಸಲ್ಲಿ ಒಂದು ಪಾಠ ಇತ್ತು, ತಿರುಕನೂರು ನೂರು ಮುಂದೆ ಮುರುಕು ಧರ್ಮ ಶಾಲೆಯಲ್ಲಿ ಅಂತ ಹೇಳಿ.
ಹ್ಮ್ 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 ಹ್ಮ್
ಅವನು ರಾಜನಾದಂಗ್ ಕನಸು ಕಾಣ್ಬೋದು, ಆನೆ ಮೇಲೆ ಹತ್ತಿದಂಗ್ ಕನಸು ಕಾಣ್ಬೋದು, ರಾಜ್ಕುಮಾರಿ ಬಂದ್ ಮಾಲೆ ಹಾಕ್ದಂಗ್ ಕನಸು ಕಾಣ್ಬೋದು.
ಹ್ಮ್ ಹ್ಮ್ ಹ್ಮ್
ಕನಸು ಖರ್ಗೆ ಅವರಿಗೆ ಈ ವಯಸ್ಸಿನಲ್ಲಿ ಈ ತರದ್ದೆಲ್ಲ ಕನಸು ಬೀಳಬಾರ್ದು.
ಹ್ಮ್
ಅದು ಈ ವಯಸ್ಸಿನಲ್ಲಿ ಈ ತರದ ಕನಸು ಬಿದ್ರೆ ಅದು ಅಪಶಕುನ.
ಹ್ಮ್ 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 ಹಾಂ.
ಅವರಿಗೆ 50 ವರ್ಷದ ರಾಜಕೀಯ ಅನುಭವದ ನಂತರನೂ ಈ ತರದ ಕನಸು ಬಿದ್ರೆ ಅದು ಶುಭ ಶಕುನ ಆಗೋದಿಲ್ಲ, ಅಪಶಕುನ ಆಗತ್ತೆ.
ಹ್ಮ್ ಹ್ಮ್ ಹ್ಮ್
ಅಪಶಕುನ ರಾಜಕೀಯವಾಗಿ ಅವರ ಪಾರ್ಟಿಯ ಅಧೋಗತಿಯನ್ನ ಬಿಂಬಿಸುತ್ತೆ.
ಹ್ಮ್ ಹಾಂ.
ಈ ಕರ್ನಾಟಕದಲ್ಲಿ ವಿಫಲ ಮಾದರಿ ಈಗಾಗಲೇ ಅವರು ರಚನೆ ಮಾಡಿದ್ರು, ರಚನೆ ಮಾಡಿ ವಿಫಲ ಆಗಿದ್ದಾರೆ. ವಿಫಲ ಮಾದರಿಯಿಂದಾಗಿ ಅವ್ರು ಹೇಳಿದ್ದಾರೆ ಇನ್ಯಾವತ್ತೂ JDS ಸವಾಸ ಮಾಡೋದಿಲ್ಲ ಅನ್ನುವಂತ ಮಾತನ್ನ ಕಾಂಗ್ರೆಸ್ನವರು ನೀಚ ರಾಜಕಾರಣ ಮಾಡಿದ್ರು ಅಂತ ಹೇಳಿ ಸಿದ್ದರಾಮಯ್ಯನಂತ ನೀಚಿನನ್ನ ನಾನು ಜೀವನದಲ್ಲೇ ಕಂಡಿಲ್ಲ ಅಂತ ಹೇಳಿ ದೇವೇಗೌಡರು ಇದೆಲ್ಲ ಹೇಳಿದ್ದಾರೆ.
ಹ್ಮ್ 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 ಹ್ಮ್
ಮತ್ತೊಂದ್ಸರಿ ಅವರು ಅದನ್ನೇ ಪ್ರಾಕ್ಟೀಸ್ ಮಾಡಬೇಕು ಅಂತ ಬಯಸಿದ್ರೆ ಅದು ಅವ್ರ ಇಚ್ಛೆ.
ಹ್ಮ್ ಹ್ಮ್
ಆದ್ರೆ ರಾಜ್ಯದ ಜನರಿಗೆ ಆ ಕೆಟ್ಟ ಸರ್ಕಾರ ಬೇಡಾಗಿದೆ.
ಹ್ಮ್.
ಯಶವಂತಪುರದಲ್ಲಿ jds congress ಒಳ ಒಪ್ಪಂದವನ್ನ ಮಾಡಿಕೊಂಡಿದೆ. ಸೋಮಶೇಖರ್ ಹೇಳಿಕೆಗೆ ಜವರಾಯಗೌಡ ಟಾಂಗ್ ಅನ್ನ ಕೊಟ್ಟಿದ್ದಾರೆ. ಒಳ ಒಪ್ಪಂದ ಆಗಿದೆ, ಅವ್ರಿಗೇನು ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ ಜವರಾಯಗೌಡ.
ಅಲ್ಲ, ಒಳ ಒಪ್ಪಂದ ಮಾಡಿಕೊಂಡಿರೋದು 100ಕ್ಕೆ 100 ಸತ್ಯ. ಸೋಕಾಲ್ಡ್ ಜಾತ್ಯತೀತ ನಾಯಕರು ಕೆಲವರು ಅದನ್ನು JDS ಅಭ್ಯರ್ಥಿಗೆ ಮಾತನಾಡ್ತಕ್ಕಂಥದ್ದು ನಿಜ. ಯಾಕೆಂದರೆ ನಾನು ಪ್ರವಾಸ ಮಾಡಿದಂಥ ಸಂದರ್ಭದಲ್ಲಿ ಪರ್ಟಿಕ್ಯುಲರ್ಗೆ ಫೋನ್ ಮಾಡಿ ಪರ್ಟಿಕ್ಯುಲರ್ ಕೆಲವು ಲೀಡರ್ಗಳನ್ನ ಕರೆಸಿ JDSಗೆ ಮಾಡಿ ಅಂತ congress ಲೀಡರ್ಗಳು, ಸೋಕಾಲ್ಡ್ ಸ್ಟೇಟ್ ಲೀಡರ್ಸ್ ಹೇಳ್ತಾ ಇದ್ದಾರೆ ಅಂತಕ್ಕಂಥದ್ದು ನನ್ನ ಗಮನಕ್ಕೂ ಕೂಡ.
ದ್ರೋಹ ಮಾಡಿ ಹೋಗಿರೋದಕ್ಕೆ ಕಾಂಗ್ರೆಸ್ನ ನಿಜವಾದ ಕಾರ್ಯಕರ್ತರು, ಮುಖಂಡರು ಇವ್ನು ತೆಗಿಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ನಾವು ಯಾವ ಒಳ ಒಪ್ಪಂದನ ಮಾಡ್ಕೊಂಡಿಲ್ಲ. BJP ಇರ್ತಕ್ಕಂಥವ್ರು ಇವ್ರು ಮಾಡ್ತಾರಾ? BJPಲಿರೋರು ಇವ್ನು ಮಟ್ಟ ಹಾಕ್ಬೇಕು, ಇವ್ರು 3 ಜನನ ಕಳ್ಸಿದ್ರೆ ನಮ್ಮ ಪಕ್ಷ ಉದ್ಧಾರ ಆಗೋದು ಅಂತ ಅವ್ರು ತೀರ್ಮಾನ ಮಾಡ್ಕೊಂಡಿದ್ದಾರೆ. ಅವನಿಗೆ ಅದು ಗೊತ್ತಿಲ್ಲ. ಯಾವ 4 ಸರಿ ಕೊಟ್ಟು ಬೆಂಗಳೂರು ನಗರ ಜಿಲ್ಲಾಧ್ಯಕ್ಷನಾಗಿ ಕೆಲಸ ಮಾಡಿ ಎಷ್ಟು ಗೌರವ ಆಯಿತು. ನಾವಂತೂ ದೇವ್ರ ಸಾಕ್ಷಿಯಾಗಿ ಹೇಳ್ತೀವಿ, ನಾವು ಚುನಾವಣೆ ಬಯಸ್ತಾರಲ್ಲ ಸ್ವಾಮಿ. ಜನ ಮತದಾರರು ತೀರ್ಪು ಕೊಟ್ಟಿದ್ರು, ನೀವು ಹೋಗುವಂಥ ಅಸೆಂಬ್ಲಿ ಕಳಿಸ್ಬಿಟ್ಟಿದ್ರು 2ನೇ ಬಾರಿ 5 ವರ್ಷ ಮರ್ಯಾದೆಯಾಗಿ ಗೌರವ.
ಇನ್ನಷ್ಟು ಸುದ್ದಿ ನೋಡೋಣ ಬ್ರೇಕ್ ಆದ್ಮೇಲೆ.
ಶಾಪಿಂಗ್ ವಿಚಾರವೇ ಬಹಳ ಸದ್ದನ್ನ ಮಾಡ್ತಾ ಇದೆ. ಬಿಜೆಪಿಯಿಂದ ಬಾಡಿ ಶಾಪಿಂಗ್ ನಡೀತಾ ಇದೆ ಅಂತ ಹೇಳಿ ಹುಣಸೂರಿನ congress ಅಭ್ಯರ್ಥಿ ಮಂಜುನಾಥ್ ಆರೋಪವನ್ನ ಮಾಡಿದ್ದು, ಬಿಜೆಪಿಯವರು ಓಟಷ್ಟೇ ಅಲ್ಲ ಮನುಷ್ಯರನ್ನೂ ಕೂಡ ಖರೀದಿ ಮಾಡ್ತಾ ಇದ್ದಾರೆ. ಒಬ್ಬ ಮುಖಂಡರಿಗೆ 5ರಿಂದ 10 ಲಕ್ಷ ರೂಪಾಯಿ ಕೊಟ್ಟು ಅವರನ್ನ ಕೊಂಡ್ಕೊಳ್ತಾರೆ ಅಂತ ಹೇಳಿ ಹುಣಸೂರು congress ಅಭ್ಯರ್ಥಿ ಮಂಜುನಾಥ್ ಆರೋಪವನ್ನ ಕೂಡ ಮಾಡಿದ್ದಾರೆ. ಜೊತೆಗೆ ಮತದಾರರ ಪಟ್ಟಿಯನ್ನೇ ಅಧಿಕಾರಿಗಳಿಂದ ಇವರು ಖರೀದಿ ಮಾಡಿದ್ದಾರೆ. ಈ ಬಗ್ಗೆ ನಾನು ಆಲ್ರೆಡಿ 3 ಅಧಿಕಾರಿಗಳ ವಿರುದ್ಧ ದೂರನ್ನ ಕೂಡ ಕೊಟ್ಟಿದ್ದೇನೆ. ಈ ಬಗ್ಗೆ ತನಿಖೆ ಆಗಿ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಮಂಜುನಾಥ್ ಆಗ್ರಹವನ್ನ ಮಾಡಿದ್ದಾರೆ.
ಈಗ ಅವರಿಗೆ ಕೊನೆ ಲಾಸ್ಟ್ ರಿಸಲ್ಟು ಅಂತ ಅಂದ್ಬಿಟ್ಟು ಹಣದ ಹೊಳೆನೇ ಹರಿಸ್ತಾ ಇದ್ದಾರೆ. ಬಾಡಿ ಶಾಪಿಂಗ್ ಅಂತಲ್ಲ, ಹಂಗೆ ಒಬ್ಬೊಬ್ಬ ಮನುಷ್ಯನೇ ಖರೀದಿ ಮಾಡೋಕ್ಕೆ ಶುರು ಮಾಡಿಬಿಟ್ಟಾರೆ. ನೀವೆಲ್ಲ ಕೇಳಿದ್ರೆ ಆಶ್ಚರ್ಯ ಆಗ್ಬಿಡ್ತೀರಿ. ನಿಮಗೂ ನನಗಿಂತ ಚೆನ್ನಾಗಿ ಮಾಹಿತಿ ಗೊತ್ತು, ಇಲ್ಲಿರೋರು ಕೇಳಿ ಬೇಕಾರೆ. ಒಬ್ಬೊಬ್ಬಂಗೆ 10 ಲಕ್ಷ, 5 ಲಕ್ಷ, 3 ಲಕ್ಷ ಇಷ್ಟು ಬಂದಂಗೆ ಸರ್ಕಾರದ ದುಡ್ಡು ನೋಟು ಪ್ರಿಂಟ್ ಮಾಡೋದು ಕೇಂದ್ರ ಸರ್ಕಾರ ಆದರೆ ಅದೆಲ್ಲ ದುಡ್ಡು ಇಲ್ಲೇ ಕೊಟ್ಟವ್ರು ಏನು ಕತೆಯೋ, ಯಡಿಯೂರಪ್ಪನವರೆಲ್ಲ ತಗೊಬಂದು ಇಲ್ಲೇ ಸುರಿತಾವ್ರೋ ಏನೋ ಅನ್ನೋ ಭ್ರಮೆ ಬಂದ್ಬಿಟ್ಟಿದೆ. ಬಟ್ ಏನೇ ಖರ್ಚು ಮಾಡಿದ್ರು ಕೂಡ ಜನರು ಅವ್ರ ಪರ ವಾಲ್ತಾ ಇಲ್ಲ. ಅವ್ರಿಗೆ ನಮ್ಮ ತಾಲೂಕಿಗೆ ಅನರ್ಹ ಶಾಸಕರು ಏನು ಮೋಸ ಮಾಡಿದ್ರು, ಏನು ಅವಮಾನ ಮಾಡಿದ್ರು, ಏನು ತಾಲೂಕಿಗೆ ಕಳಂಕ ತಂದರು, ಅರಸನವ್ರ ಹೆಸರು ಹೇಳ್ಕೊಂಡು ಏನು ದ್ರೋಹ ಮಾಡಿದ್ರು, ಆ ಮತದಾರನಾಗೆ ಅದೆಲ್ಲದಕ್ಕಿಂತ ಹೆಚ್ಚು ಕಿಚ್ಚು.
ಹೊಸಪೇಟೆಯಲ್ಲಿ ಅನರ್ಹ ಶಾಸಕ bjp ಅಭ್ಯರ್ಥಿ ಆನಂದ್ ಸಿಂಗ್ ಮಗನ ವೈಭವದ ಮದುವೆ ನಡೀತಾ ಇದೆ. ಬೆಳಗ್ಗೆ 11 ಗಂಟೆಗೆ ಶುಭ ಮುಹೂರ್ತದಲ್ಲಿ ಆನಂದ್ ಸಿಂಗ್ ಪುತ್ರ ಸಿದ್ಧಾರ್ಥ ಸಂಜನಾಗೆ ತಾಳಿ ಕಟ್ಟಿದ್ರು. ಸಾವಿರಾರು ಗಣ್ಯರು ಈ ಮದುವೆಗೆ ಸಾಕ್ಷಿಯಾದ್ರು. ತಿರುಪತಿ ತಿಮ್ಮಪ್ಪನ ದೇಗುಲದ ಮಾದರಿಯ ಸೆಟ್ಟಲ್ಲಿ 22 ಕೋಟಿ ವೆಚ್ಚದ 8 ಎಕರೆಯಲ್ಲಿ ಹಾಕಿರುವ ಸೆಟ್ಟಲ್ಲಿ ಅದ್ಧೂರಿ ಮದುವೆ ನಡೀತಾ ಇದೆ. ಸಂಪ್ರದಾಯಬದ್ಧವಾಗಿ ಮದುವೆ ಕಾರ್ಯಕ್ರಮ ಮುಗಿದಿದ್ದು ಸಂಜೆ ಇದೇ ಒಂದು ಸೆಟ್ನಲ್ಲಿ ವೈಭವೋಪೇತ ಸೆಟ್ನಲ್ಲಿ ಅದ್ಧೂರಿ ಆರತಕ್ಷತೆ ಕೂಡ ನಡೆಯಲಿದೆ. ಇನ್ನಷ್ಟು ಸುದ್ದಿ ಬ್ರೇಕ್ ಆದ್ಮೇಲೆ.